ವೀಕ್ಷಕರೇ, ಕುಮಾರಸ್ವಾಮಿ ಮತ್ತು ಜಮೀರ್ ಅಹ್ಮದ್ರ ನಡುವಿನ ವಿವಾದ ಕೇವಲ ಅವರಿಗೆ ಸೀಮಿತವಾಗಿದ್ದರೆ ಓಕೆ, ರಾಜಕಾರಣಿಗಳು ಪರಸ್ಪರ ಕೆಸರೆರಚಿಕೊಂಡಿದ್ದಾರೆ ಎಂದು ಹೇಳಬಹುದಾಗಿತ್ತು. ಆದರೆ ಇದರ ನಡುವೆ ಮುಸ್ಲಿಮರನ್ನು ಎಳೆದು ತಂದಿದ್ದಾರೆ. ಚನ್ನಪಟ್ಟಣದ ಉಪಚುನಾವಣೆಯ ಸಂದರ್ಭದಲ್ಲಿ ವಿವಾದ ಕಾವೇರುವಂತೆ ಮಾಡಿದ್ದು ಯಾಕೆ? ಖಂಡಿತವಾಗಿಯೂ ಇದೊಂದು ಡರ್ಟಿ ಪಾಲಿಟಿಕ್ಸ್ ಎಂದು ಹೇಳಬಹುದಾಗಿದೆ. ಜಮೀರ್ ಅಹ್ಮದ್ ಖಾನ್ ರವರು ಹೇಳುವುದು, ಕುಮಾರಸ್ವಾಮಿ ನನಗೆ ಮುಸ್ಲಿಮರ ಓಟುಗಳೇ ಬೇಡ ಎಂದವರು, ಅಂಥವರಿಗೆ ನೀವು ಓಟ್ ಹಾಕಬಾರದು, ಮುಸ್ಲಿಮರಿಂದ ಒಂದೊಂದು ಪೈಸೆ ಚಂದ ಎತ್ತಿ ಕುಮಾರಸ್ವಾಮಿಯ ಕುಟುಂಬವನ್ನೇ ಖರೀದಿಸುತ್ತೇನೆ ಎಂದು ಹೇಳುತ್ತಾರೆ. ನಾಚಿಕೆಯಾಗಬೇಕು ಜಮೀರ್ ಅವರಿಗೆ. ಅಲ್ಲ, ಮುಸ್ಲಿಮರಿಗೆ ಒಂದೊಂದು ಪೈಸೆ ಒಂದೊಂದು ರೂಪಾಯಿ ಕೊಟ್ಟು ದೇವೇಗೌಡರ ಕುಟುಂಬವನ್ನು ಖರೀದಿಸಬೇಕಾದ ದರ್ದು ಏನಿದೆ? ಜಮೀರ್ ಕೂಡ ಒಬ್ಬ ಅಪ್ಪಟ ರಾಜಕಾರಣಿ, ಪಕ್ಷಾಂತರ ಮಾಡಿದ ಖ್ಯಾತಿ ಇರುವವರು. ಕುಮಾರಸ್ವಾಮಿಯವರು ಕೂಡ ಕಡಿಮೆ ಏನಲ್ಲ, ನಿಷ್ಠೆ ಬದಲಾಯಿಸಿದವರು, ಸಖ್ಯ ನಿಷ್ಠೆ ಬದಲಾಯಿಸಿದವರು. ಕೇವಲ ಗೆಲ್ಲುವುದು ಮಾತ್ರ ಇವರ ಗುರಿಯಾಗಿದೆ. ಅದರ ನಡುವೆ ಮುಸ್ಲಿಮರನ್ನು ಯಾಕೆ ಎಳೆದು ತಂದದ್ದು? ಈ ಪ್ರಶ್ನೆ ಇವತ್ತು ಪ್ರಾಮುಖ್ಯವಾಗಿ ಪ್ರತಿಯೊಬ್ಬರು ಕೇಳಬೇಕಾಗಿದೆ. ಮುಸ್ಲಿಮರು ಹಣ ಸಂಗ್ರಹಿಸಿ ದೇವೇಗೌಡರ ಕುಟುಂಬವನ್ನು ಖರೀದಿಸಲಿಕ್ಕಿರುವವರ, ಅದು ಅವರ ಕೆಲಸವ? ಇಂಥದ್ದೊಂದು ಡರ್ಟಿ ಪಾಲಿಟಿಕ್ಸ್ ಅನ್ನ ಕರ್ನಾಟಕದಲ್ಲಿ ಹರಿಯಬಿಟ್ಟು ಇವರು ಏನನ್ನು ಸಾಧಿಸಲಿಕ್ಕಿದೆ? ಸಾಧಿಸುವುದು ಇಷ್ಟೇ, ಒಂದು ಕಮ್ಯುನಿಟಿಯನ್ನು ಇನ್ನೂ ಕೆಲವರಿಗೆ ಅವಮಾನ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡುವುದನ್ನು ಮಾತ್ರ ಇವರು ಸಾಧಿಸಿದ್ದು. ಮುಸ್ಲಿಮರೇನೋ ಈ ನಾಯಕರ ಜೀತದಾಳುಗಳ ಎನ್ನುವ ಪ್ರಶ್ನೆ ಕೂಡ ಇಲ್ಲಿ ಕೇಳಬೇಕಾಗುತ್ತೆ. ಜಮೀರ್ ಅರೆಬರೆ ಉರ್ದುವಿನಲ್ಲಿ ಆ ಸಭೆಯಲ್ಲಿ ಕುಮಾರಸ್ವಾಮಿಯನ್ನೇ ಖರೀದಿಸುವ ಸವಾಲು ಹಾಕಿದ್ರು. ಬಹುಶಃ ಮುಸ್ಲಿಮರ ಗುತ್ತೆ ತನಗೇ ಇದೆ, ತಾನು ಹೇಳಿದಂತೆ ಕೇಳುತ್ತಾರೆ ಎಂದು ಅವರು ತಿಳಿದುಕೊಂಡಿರಬಹುದು. ಆದರೆ ಅದು ಅವರ ಮೂರ್ಖತನವೇ ಹೊರತು ಬೇರೆ ಏನಲ್ಲ. ಇವತ್ತು ಕುಮಾರಸ್ವಾಮಿಯ ಬಾಯಿಯಿಂದ ಮುಸ್ಲಿಮರು ಹೇಳಿಸಿಕೊಳ್ಳಬೇಕಾಗಿದೆ. ಅದಕ್ಕೆ ಜಮೀರ್ ಅಹ್ಮದ್ರೇ ಕಾರಣ. ಬಿಜೆಪಿಯವರು ಹೇಗೋ ಮುಸ್ಲಿಮರನ್ನು ಅವಮಾನಿಸುತ್ತಾ ಹೋಗ್ತಾ ಇದ್ದಾರೆ. ಬಿಜೆಪಿಯೊಂದಿಗೆ ಸಖ್ಯ ಮಾಡಿಕೊಂಡಿರುವ ಕುಮಾರಸ್ವಾಮಿಯವರು ಸುಮ್ಮನಿರ್ತಾರ? ಜಮೀರ್ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡುತ್ತಾ ಕುಮಾರಸ್ವಾಮಿ ಅವರು ಹೇಳಿದ್ದೇನು? ಆ ಕಮ್ಯುನಿಟಿ ಟೈರ್ ಅಂಗಡಿಯಲ್ಲೋ ಪಂಕ್ಚರ್ ಹಾಕುವಲ್ಲೋ ದುಡಿದು ಒಂದೊಂದು ಪೈಸೆ ನೀಡಿ ಅಥವಾ ಚಂದ ನೀಡಿ ಕುಟುಂಬವನ್ನು ಖರೀದಿಸುತ್ತಾ ಬಹಳ ನುಣುಪಾಗಿ ಮತ್ತು ಬಹಳ ಚೆನ್ನಾಗಿ ಮುಸ್ಲಿಮರನ್ನು ಅವಹೇಳನ ಮಾಡುವ ಕೆಲಸವನ್ನು ಕುಮಾರಸ್ವಾಮಿಯವರು ಹೀಗೆ ಮಾಡಿದರು. ಮುಸ್ಲಿಮರೆಂದರೆ ಟೈರ್ ಪಂಕ್ಚರ್ ಹಾಕುವವರು, ಟೈರ್ ಅಂಗಡಿಯಲ್ಲಿ ಕೆಲಸ ಮಾಡುವವರು, ಅಷ್ಟು ಕೀಳು ಅನ್ನುವಂಥ ರೀತಿಯಲ್ಲಿ ಅವರ ಮಾತುಗಳಿದ್ದವು.
ನಿಮಗೆ ಗೊತ್ತಿರಲಿ ವೀಕ್ಷಕರೇ, ಟೈರ್ ಹಾಕುವುದಾಗ್ಲಿ, ಪಂಕ್ಚರ್ ಹಾಕುವುದಾಗ್ಲಿ, ಕೂಲಿ ಕೆಲಸ ಮಾಡುವುದಾಗ್ಲಿ, ಯಾವ ಕೆಲಸವೂ ಕೂಡ ಕಡಿಮೆಯದಲ್ಲ, ಉತ್ತಮವಾದ್ದೇ ಮತ್ತು ಗೌರವಾರ್ಹವಾಗಿ ದುಡಿಯುವಂಥದ್ದೇ. ಅದು ಕೆಳದರ್ಜೆಯದಲ್ಲ. ಆದರೆ ಅದನ್ನು ಕೆಳದರ್ಜೆಯದೆಂದು ಈ ರಾಜಕಾರಣಿಗಳೇ ಬಿಂಬಿಸುತ್ತಾರೆ. ನಿಮಗೂ ಗೊತ್ತಿರ್ಬೋದು, ಬಿಜೆಪಿಯ ಸಂಸದ ತೇಜಸ್ವಿ ಸೂರ್ಯ ಅವರು ಮುಸ್ಲಿಮರನ್ನು ಪಂಕ್ಚರ್ ಹಾಕುವವರು ಎಂದು ಲೇಬಡಿ ಮಾಡಿದ್ದು, ಹೀಯಾಳಿಸಿದ್ದು. ಹೀಗಾಗಿ ಪಂಕ್ಚರ್ ಹಾಕುವುದು ಅಂದರೆ ಕೆಳದರ್ಜೆಯ ಕೆಲಸ ಎನ್ನುವಂಥ ಭಾವನೆಯನ್ನ ಈ ಸಮಾಜದಲ್ಲಿ ಬಿಂಬಿಸಿ ಹಾಕಲಾಗಿದೆ. ತೇಜಸ್ವಿ ಸೂರ್ಯ ಅವರ ಪಾರ್ಟಿಯೊಂದಿಗೆ ಸಖ್ಯ ಮಾಡಿಕೊಂಡಿರುವ ಕುಮಾರಸ್ವಾಮಿಯವರೂ ಕೂಡ ಅದೇ ಮಾತುಗಳನ್ನು ಇನ್ನೊಂದು ರೀತಿಯಲ್ಲಿ ತನ್ನದೇ ಶೈಲಿಯಲ್ಲಿ ಹೇಳಿದ್ದಾರೆ. ಅಂದರೆ ಮುಸ್ಲಿಮರನ್ನು ಅಪಮಾನಿಸುವ ಕೆಲಸ ಇಲ್ಲಿಯೂ ಆಗಿದೆ. ಇದಕ್ಕೆ ಕಾರಣ ಯಾರು? ಜಮೀರ್ ಅಹಮದ್ ಖಾನ್ ಅವರು ಅಲ್ವಾ? ಯಾಕೆ ಬೇಕಿತ್ತು ಚುನಾವಣೆಯ ಸಂದರ್ಭದಲ್ಲಿ ಮುಸ್ಲಿಮರನ್ನು ಬಳಸಿಕೊಂಡು ದೇವೇಗೌಡರ ಕುಟುಂಬವನ್ನು ಕೆಣಕುವುದಕ್ಕೆ ಹೋಗುವ ಕೆಲಸ ಮಾಡುವುದು? ಯಾರಾದರೂ ಹೇಳಿದ್ರಾ? ಇಲ್ಲ, ಬರೇ ಪಾಲಿಟಿಕ್ಸ್, ಇವರು ಗೆಲ್ಲಬೇಕು ಅನ್ನುವ ಕಾರಣಕ್ಕೆ ಹೀಗೆಲ್ಲ ಮಾಡುತ್ತಾರೆ. ಜಮೀರ್ ಅಹಮದ್ರಿಂದ ಕಾಂಗ್ರೆಸ್ ಪಾರ್ಟಿಗೆ ಲಾಭ ಅಲ್ಲ, ಹಾನಿಯೇ ಆಗಿದೆ. ಇದನ್ನು ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಸಿ ಪಿ ಯೋಗೇಶ್ವರ್ ಅವರೇ ಹೇಳ್ತಾರೆ, ಜಮೀರ್ ಅವರ ಹೇಳಿಕೆಯಿಂದ ಸ್ವಲ್ಪ ಹಾನಿಯಾಗಿದೆ ಎಂದು. ಅಂದರೆ ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ ಗೆಲ್ಲುತ್ತೆ, ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಸೋಲುತ್ತಾರೆ. ಇಂತಹ ಚರ್ಚೆಗಳು ಕೂಡ ಇವತ್ತು ಮಾಧ್ಯಮಗಳಲ್ಲಿ ನಡೆಯುತ್ತಾ ಇದೆ. ಅಂದರೆ ಇವೆಲ್ಲವಕ್ಕೂ ಕೂಡ ಜಮೀರ್ ಅಹ್ಮದ್ ಖಾನ್ ರವರೇ ಕಾರಣರಾದರು ಎನ್ನುವುದು ಇಲ್ಲಿ ಮುಖ್ಯವಾಗಿ ಗುರುತಿಸಬೇಕಾಗುತ್ತದೆ. ಮತದಾರರನ್ನು ಓಲೈಸಲು ಯಾವ್ಯಾವ ಆಟಗಳನ್ನು ಆಡುವುದಕ್ಕೆ ಜಮೀರ್ ಕಡಿಮೆ ಏನಲ್ಲ, ಕುಮಾರಸ್ವಾಮಿ ಅವರು ಒಂದು ಹೆಜ್ಜೆ ಮುಂದಿದ್ದಾರೆ. ಜಮೀರ್ಗೆ ಉತ್ತರವನ್ನು ನೀಡುತ್ತಾ ಮುಸ್ಲಿಮರನ್ನು ಪಂಕ್ಚರ್ ಹಾಕುವವರು, ಟೈರ್ ಅಂಗಡಿಯಲ್ಲಿ ಕೆಲಸ ಮಾಡುವವರು ಈ ರೀತಿ ಬಿಂಬಿಸಿದರಲ್ಲ, ಇದೇ ಕುಮಾರಸ್ವಾಮಿಯವರ ಪುತ್ರ ಚನ್ನಪಟ್ಟಣದಲ್ಲಿ ಚುನಾವಣಾ ಪ್ರಚಾರ ಮಾಡುವುದಕ್ಕೆ ಬಳಸಿಕೊಂಡಂತಹ ಒಂದು ಪೋಸ್ಟರ್ನಲ್ಲಿ ಪವಿತ್ರ ಕುರ್ಆನ್ನ ಒಂದು ಅಧ್ಯಾಯದ ಪುಸ್ತಕದ ಫೋಟೋವನ್ನು ಇಟ್ಟುಕೊಂಡು, ತನ್ನದು ತನ್ನ ಅಪ್ಪ ಕುಮಾರಸ್ವಾಮಿಯದ್ದು ಫೋಟೋ ಇಟ್ಟುಕೊಂಡು, ಐನೂರು ರೂಪಾಯಿಗಳ ನೋಟುಗಳನ್ನು ಇಟ್ಟುಕೊಂಡು ಮತಯಾಚಿಸಿದ್ರು. ಟಿವಿ ಚಾನೆಲ್ಗಳಲ್ಲಿ ಜಮೀರ್ಗೆ ಉತ್ತರ ಹೇಳುವಾಗ ಮುಸ್ಲಿಮರು ಪಂಕ್ಚರ್ ಹಾಕುವವರು, ಟೈರ್ ಅಂಗಡಿಯಲ್ಲಿ ಕೆಲಸ ಮಾಡುವವರು, ಆದರೆ ತಮ್ಮ ಮಗನಿಗೆ ಓಟು ಕೇಳುವಾಗ ಮುಸ್ಲಿಮರ ಪವಿತ್ರ ಗ್ರಂಥವನ್ನೇ ಬಳಸಿಕೊಂಡು ಇವರು ಓಟು ಕೇಳ್ತಾ ಇದ್ದಾರೆ. ಇದು ಎಡಬಿಡಂಗಿತನ ಅಲ್ವೇ? ಅಂದ್ರೆ ಕುಮಾರಸ್ವಾಮಿ ಅವರು ಇಲ್ಲಿ ಏನನ್ನು ಸಾಧಿಸಲು ಹೊರಟಿದ್ದಾರೆ? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಾಗ ಮುಸ್ಲಿಮರ ಬಗ್ಗೆ ಅಸಹನೆಯಿಂದ ಮಾತಾಡಿದ ಇದೇ ಕುಮಾರಸ್ವಾಮಿ ಚನ್ನಪಟ್ಟಣವನ್ನು ಹೇಗಾದರೂ ಮಾಡಿ ಗೆಲ್ಲಬೇಕು ಎನ್ನುವ ಕಾರಣಕ್ಕೆ ಪವಿತ್ರ ಕುರಾನ್ನ ಫೋಟೋವನ್ನು ಇಡುವಲ್ಲಿವರೆಗೂ, ಹಣದ ಫೋಟೋವನ್ನು ಇಡುವಲ್ಲಿವರೆಗೂ ಹೋದರು.
ಆದರೆ ಇಲ್ಲಿ ಯೋಚಿಸಬೇಕಾದ ಒಂದು ವಿಚಾರ, ಇಂಥ ಪೋಸ್ಟರ್ಗಳನ್ನು ಮಾಡಿ ಓಟು ಪಡೆಯಲು ಪ್ರಚಾರ ಮಾಡಲು ಬಳಸ್ಬೋದಾ? ಸಂವಿಧಾನದ ಉಲ್ಲಂಘನೆ ಅಲ್ವಾ? ಚುನಾವಣಾ ಆಯೋಗ ಎಲ್ಲಿತ್ತು? ಇವೆಲ್ಲವೂ ಪ್ರಶ್ನೆ ಒಂದು ಕಡೆ ಇದ್ರೆ, ಇದಕ್ಕಿಂತಲೂ ಮುಖ್ಯವಾದ್ದು ಜನರು ತಮ್ಮ ಧಾರ್ಮಿಕತೆಯನ್ನು, ಅವರ ಧಾರ್ಮಿಕ ಗುರುತುಗಳನ್ನು ಬಳಸಿಕೊಂಡು ಹಣವನ್ನು ತೋರಿಸಿದರೆ ಮಾರಿಕೊಳ್ತಾರ ಎನ್ನುವುದು ಇದು ಖಂಡಿತವಾಗಿಯೂ ತಪ್ಪು, ಖಂಡನೀಯವಾದ್ದು. ಒಟ್ಟಿನಲ್ಲಿ ವಿವಾದವನ್ನು ಹುಟ್ಟಿ ಹಾಕಿ ಮುಸ್ಲಿಮರನ್ನು ಏನು ಬೇಕಾದರೂ ಹೇಳುವಂತಹ ಸ್ಥಿತಿಗೆ ತಂದು ನಿಲ್ಲಿಸಿದಂತಹ ಜಮೀರ್ ರವರನ್ನ ಖಂಡಿತವಾಗಿಯೂ ಅವರ ಕಮ್ಯುನಿಟಿ ಅಂದರೆ ಮುಸ್ಲಿಂ ಕಮ್ಯುನಿಟಿ ಕ್ಷಮಿಸಲಾರದು. ಜೊತೆಗೆ ಮುಸ್ಲಿಮರನ್ನು ಅಗ್ಗವಾಗಿ ನೋಡಿದಂತಹ ಕುಮಾರಸ್ವಾಮಿ ಅವರನ್ನು ಕೂಡ ಈ ಕಮ್ಯುನಿಟಿ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಯಾರ ಅನುಮತಿ ಪಡೆದು ಇವರು ಪವಿತ್ರ ಕುರಾನ್ನ ಫೋಟೋವನ್ನು ಬಳಸಿ ಓಟು ಕೇಳಿದ್ದಾರೆ, ಇದು ಖಂಡನೀಯವಾಗಿದೆ. ಇದನ್ನು ಪ್ರತಿಯೊಬ್ಬರು ಖಂಡಿಸಬೇಕಾಗುತ್ತೆ. ರಾಜ್ಯದ ರಾಜಕೀಯ ಪಡಸಾಲೆಯಲ್ಲಿ ಇನ್ನೂ ಒಂದು ಮುಖ್ಯ ವಿಚಾರ ಚರ್ಚೆಯಾಗ್ತಾ ಇದೆ. ಜಮೀರ್ ಅಹ್ಮದ್ ಮತ್ತು ಕುಮಾರಸ್ವಾಮಿಯವರು ಪರಸ್ಪರ ಗೆಳೆಯರು, ವಿರುದ್ಧ ಪಾರ್ಟಿಯಲ್ಲಿದ್ರೂ ಅವರ ಗೆಳೆತನ ಮುಂದುವರೆದಿದೆ. ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ಗೆ ಗೆಲ್ಲಬೇಕಾದಂತ ಅನಿವಾರ್ಯತೆ ಇದೆ. ಹಾಗಾಗಿ ಕುಮಾರಸ್ವಾಮಿಯವರೇ ಜಮೀರ್ ಅಹ್ಮದ್ ಖಾನ್ರ ಮೂಲಕ ದೇವೇಗೌಡರ ಕುಟುಂಬವನ್ನು ಅಪಮಾನಿಸುವಂತ ಹೇಳಿಕೆ ನೀಡಿ ಒಕ್ಕಲಿಗ ಓಟುಗಳು ಕಾಂಗ್ರೆಸ್ಸಿಂದ ಹೋಗಿ ಜೆ ಡಿ ಎಸ್ನತ್ತ ಧ್ರುವೀಕರಣಗೊಳ್ಳುವಂತೆ ಮಾಡಲು ಸಹಕರಿಸಿದ್ದಾರೆ ಯಾರು? ಜಮೀರ್ ಅಹ್ಮದ್ ಖಾನ್ ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇವೆ. ಪೂರಕವಾಗಿ ಯೋಗೇಶ್ವರ್ ಅವರು ಕಾಂಗ್ರೆಸ್ನ ಹಿನ್ನಡೆಗೆ ಅಥವಾ ತನ್ನ ಹಿನ್ನಡೆಗೆ ಜಮೀರ್ ಅವರ ಹೇಳಿಕೆ ಕೂಡ ಕಾರಣ ಆಗುತ್ತಿದೆ ಎಂದು ಹೇಳಿದ್ದಾರೆ. ಬಹುಶಃ ಈ ಕಿಲಾಡಿ ಆಟ ಇದೆಯಲ್ಲ ರಾಜಕೀಯದ್ದು, ಇದರಲ್ಲಿ ಯಾರು ಯಾರನ್ನು ಸೋಲಿಸಲು ಇನ್ಯಾರನ್ನೋ ಬಳಸಿಕೊಳ್ತಾ ಇದ್ದಾರೆ. ಇದಕ್ಕೆ ನ್ಯಾಯ ಇದೆಯಾ? ಸಂವಿಧಾನವನ್ನು ಇವತ್ತು ಅತಿ ಹೆಚ್ಚು ಉಲ್ಲಂಘಿಸುತ್ತಿರುವುದು ರಾಜಕೀಯ ಪಾರ್ಟಿಗಳೇ. ಧರ್ಮದ ಆಧಾರದಲ್ಲಿ ಓಟು ಕೇಳಲು ತೊಡಗಿದ್ದು ರಾಜಕೀಯ ಪಾರ್ಟಿಗಳೇ. ರಾಮನಾಮದಲ್ಲಿ ಬಿಜೆಪಿ ಓಟು ಕೇಳುವುದಕ್ಕೆ ಹಿಂಜರಿಯುವುದಿಲ್ಲ. ಕುಮಾರಸ್ವಾಮಿ ಅವರು ಬೇರೆ ದಾರಿ ಇಲ್ಲವೋ ಏನೋ, ಮುಸ್ಲಿಮರ ಪವಿತ್ರ ಕುರಾನನ್ನು ಬಳಸಿಕೊಂಡು ಓಟು ಕೇಳಿದ್ರು. ಆ ಪೋಸ್ಟರ್ನ ಅಧಿಕೃತತೆ ಏನೋ ಹೇಗಿದೆಯೋ ಅಂತಹ ಒಂದು ಪೋಸ್ಟರ್ ಚನ್ನಪಟ್ಟಣದ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರ ಪಡೆದುಕೊಂಡಿತ್ತು, ವಿವಾದವೂ ಆಗಿತ್ತು. ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿಕೊಂಡು ಇಂತಹ ಕೆಳಮಟ್ಟದ ಡರ್ಟಿ ಪಾಲಿಟಿಕ್ಸ್ ಆಡ್ತಾರಲ್ಲ, ಇವರನ್ನು ಕ್ಷಮಿಸಬೇಕಾ ಈ ನಾಡಿನ ಜನತೆ, ಕನ್ನಡದ ಜನರು ಎನ್ನುವ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು Arafa Manchi. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಭಾರತ್.